Audio Jungle.
Karnataka press club council ಅಧ್ಯಕ್ಷರು ಮಿಸ್ಟರ್ ಟಿ ಶಿವಕುಮಾರ್ ನಾಗರನವಿಲೆ ಅನ್ನೋರು ಕನ್ನಡ ಜನಕ್ಕೆ ಮತ್ತೆ ಕರ್ನಾಟಕ ಸರ್ಕಾರಕ್ಕೆ ಮೋಸ ಮಾಡ್ತಿದ್ದಾರೆ. ಇದು ಯಾವ ತರ ಮೋಸ ಅಂದ್ರೆ, ಫಸ್ಟ್ ನಾವು ಏನಕ್ಕೆ ಮೋಸ ಆಗಿದೀವಿ ಅಂದ್ರೆ, ವಿಶ್ವ ಕನ್ನಡ ಹಬ್ಬ ಅಂತ ಒಂದು ಇಂಟರ್ನ್ಯಾಷನಲ್ ಕನ್ನಡ ಹಬ್ಬ ಅಂತ ಆಚರಿಸ್ತಾರೆ. ಸೊ ಅವ್ರ ಟಾಪಿಕ್ ಏನಿರತ್ತೆ, ಯಾ- ನಮ್ಮಂತ ಕನ್ನಡ ಅಭಿಮಾನ ಇರೋರ್ಗೆ ಕರೆಸಿ ಅವ್ರಿಗೆ ಅಂತ ಒಂದು ಪದವಿ ಕೊಟ್ಟು, ನೀವು ಕೆಲಸ ಮಾಡಬೇಕು, ನಮ್ಗೆ ಯಾವುದೇ ಅಂತ ಸ್ಯಾಲ್ರಿ ಇರೋದಿಲ್ಲ, ನಾವು ವಾಲಂಟಿಯರ್ಸ್ ಆಗಿ ಹೋಗಿ ಸೇರ್ಕೋತೀವಿ, ಸೇರ್ಕೊಂಡಾದ್ಮೇಲೆ ನಮ್ಗೆ ಬರೀ ಕೆಲಸ ಮಾಡಿ ನಾನ್ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಸ್ಪಾನ್ಸರ್ಸ್ ಇಂದ ದುಡ್ಡು ಬರತ್ತೆ, ಈಗ ಗೌರ್ಮೆಂಟ್ ಇಂದ ದುಡ್ಡು ಬರತ್ತೆ, ನಾನು ಫಂಡಿಂಗ್ ರೈಸ್ ಮಾಡಿ ನಾವು ನಿಮ್ಮನ್ನ ಕರ್ಕೊಂಡು ಹೋಗ್ತೀವಿ, ಇಡೀ ಎಷ್ಟು ಮಂತ್ಸ್ ಇರುತ್ತೋ ನೀವು ಕೆಲಸ ಮಾಡಿದ್ರೆ ಸಾಕು ಅಂತಾನೆ ನಮ್ಮನ್ನ ಎಲ್ಲರನ್ನೂ ನೇಮಕ ಮಾಡೋದು. ಹೆಣ್ಮಕ್ಳನ್ನ ಆಚೆ ಬಿಡಲ್ವಲ್ಲ ಯಾರು ಮನೆಯಲ್ಲಿ. ಫಸ್ಟ್ ಆಫ್ ಆಲ್ ಇಷ್ಟು ಮಟ್ಟಕ್ಕೆ ಬಿಡೋದೇ ದೊಡ್ಡ ವಿಷಯ. ಇದಾದ್ಮೇಲೆ ಕೇಸು, ಕೋರ್ಟು, ಮತ್ತೆ ಇದ್ ಮಾಡಿ ಅದ್ ಮಾಡಿ, ಇದೆಲ್ಲ ಏನಕ್ಕೆ ಅಂತ ನಮ್ ಜೊತೆ ಇವಾಗ ಆಕ್ಚುಲಿ ನೋಡಕ್ ಹೋದ್ರೆ ತುಂಬಾ ಜನ ಇರ್ಬೇಕಾಗಿತ್ತು. ಮನೆ ಪ್ರೆಷರು, ಮನ್ ಸೊಸೈಟಿ ಭಯ ಪಡ್ಕೊಂಡು ತುಂಬಾ ಜನ ಬರ್ದಿರ ಇದ್ದಾರೆ. ಬಟ್ ಸಪೋರ್ಟ್ ಇಲ್ಲೇ ಇಲ್ಲ ಅಂತ ಇಲ್ಲ. Back hundred and ten people ನಾವು ಸಿಂಗಪುರ್ಗೆ ಇಲ್ಲಿಂದ ಹೋಗಿದ್ದು. ಮಾತ್ರ ಗೆಸ್ಟು ಮತ್ತೆ ಟೀಮು ಅವರು ತರ್ಟಿ ಪೀಪಲ್ಗೆ ನಾವು ಮಾಡ್ತೀವಿ, ಟೀಮಿಂದ ಮಾಡ್ತೀವಿ ಅಂತ ಒಪ್ಕೊಂಡಿರೋದು. ಇನ್ ಬಂದಿರೋ ಏಯ್ಟಿ ಪೀಪಲ್ ಹತ್ರ ಟೂರಿಸ್ಟ್ಗೆ ಪ್ಯಾಕೇಜ್ ಅಂತ ಮಾತಾಡಿ, ಅವಾರ್ಡೀಸ್ಗೆ ದುಡ್ಡು ಅಂತ ಒಂದು ಫಿಕ್ಸ್ ಮಾಡಿ, ಒಬ್ರೊಬ್ರ ಹತ್ರ one lakh twenty thousand minimum. ಅದು ಅಂದ್ರೆ ಹೆಂಗೆ ಅಂದ್ರೆ, ಹೋಗೋದು ಒಂದೇ ಫಂಕ್ಷನ್ಗೆ, ಹೋಗೋದು ಒಂದೇ ಡೆಸ್ಟಿನೇಷನ್, ಹೋಗೋದು ಒಂದೇ ಪ್ರೋಗ್ರಾಮ್ಗೆ, ಬಟ್ ಒಬ್ರೊಬ್ರ ಹತ್ರ ಒಂದೊಂದು ಪ್ರೈಸಿಂಗ್ ಕಲೆಕ್ಟ್ ಮಾಡಿದ್ದಾರೆ. ಅದಕ್ಕೂ ಪ್ರೂಫ್ ಇದೆ. ಪ್ಲಸ್ ಜನ ಹತ್ರ ಸಿಕ್ಸ್ಟಿ ಫೈವ್ ಅಪ್ರಾಕ್ಸಿಮೇಟ್ ಆವ್ರೇಜ್ ಅಂತ ಸಿಕ್ಸ್ಟಿ ಫೈವ್ ತೌಸಂಡ್ ರುಪೀಸ್ ನೀವು ಕಲೆಕ್ಟ್ ಮಾಡಿರ್ತೀರಾ. ಅದೆಷ್ಟಾಯ್ತು ದುಡ್ಡು? ಪ್ಲಸ್ ಮೀನಾ ಮ್ಯಾಮ್ ಎಷ್ಟು ಮಾಡಿದ್ದಾರೆ ಅಂತ ಅವರು ಟರ್ನ್ ಬಂದಾಗ ಅವ್ರು ಹೇಳ್ತಾರೆ. ಯಾರು ಹೋದ್ರು ಅವ್ರ ಮೇಲೆ ರಿಟರ್ನ್ ಫೈಲ್ ಕಂಪ್ಲೇಂಟ್ ಮಾಡೋದೇ ಅವ್ರ ಉದ್ದೇಶ. ಅಲ್ಲಿ ಬಿಡಿ, ಅವರು ಕೇಸ್ ನೋಡ್ಕೊಂಡಿರ್ತಾರೆ, ನನ್ನ ನನ್ ಡಿಸ್ಟರ್ಬ್ ಮಾಡಲ್ಲ ಅಂತ ಒಂದು ಮೈಂಡ್ ಸೆಟ್. ಅಲ್ಲಿ ಹೋಗ್ಲಿ, ಬಂದವ್ರಿಗೆ ಅಟ್ಲೀಸ್ಟ್ ಆಹ್ವಾನ ಮಾಡಿದ್ರೆ ಅದು ಇಲ್ಲ. ಇಡೀ ಎಂಟೈರ್ ಪೀಪಲ್ ಯಾರ್ಯಾರು ಹೋದ್ರು, ಹನ್ನೆ ಒನ್ ಟೆನ್ ಪೀಪಲ್ ಯಾರ್ಯಾರು ಹೋದ್ರು, ಎಲ್ಲ ಲಾಬಿನಲ್ಲಿ ಕುತ್ಕೊಂಡಿದ್ರು ಸರ್. ಒಂದು ರೂಮು ಬುಕ್ ಆಗಿರ್ಲಿಲ್ಲ. ಬರೀ ಹೋಗೋ ಫ್ಲೈಟ್ ಬುಕ್ ಆಗಿತ್ತಷ್ಟೇ, ರೂಮ್ಸ್ ಬುಕ್ ಆಗಿರ್ಲಿಲ್ಲ. ಸೊ ಎಂಟೈರ್ ಪೀಪಲ್ ಲಾಬಿನಲ್ಲಿ ಒಂದ್ ಇಡೀ ದಿನ ವೇಟ್ ಮಾಡಿದ್ದಾರೆ ರೂಮ್ಸ್ ಅಲಾಟ್ ಮಾಡಕ್ಕೆ. ನಾನೇನ್ ಮಾಡ್ದೆ, ಆಸ್ ಅ ಜನರಲ್ ಸೆಕ್ರೆಟರಿ, ನಾವ್ ಅಲ್ಲಿ ಬಿಡಕ್ ಬಿಡಕ್ ಆಗೋದಿಲ್ಲ ಜನನ, ನಮ್ಮ ಮಾನ ಮರ್ಯಾದೆ ಇದಾಗತ್ತೆ ಅಂತ ಅಲ್ಲೊಂದು ಫ್ರೆಂಡ್ ಮೂಲಕ ಸರ್ವಿಸ್ ಅಪಾರ್ಟ್ಮೆಂಟ್ ತಗೊಂಡು ಅಲ್ಲಿಂದ ಅರ್ಧ ಜನನ ನಾವು ಶಿಫ್ಟ್ ಮಾಡಿ ರೂಮ್ ಅಕಾಮಿಡೇಷನ್ಸ್ ಕೊಟ್ವಿ. ಸೊ ಸಿದ್ದಿ ಜನಾಂಗ ಮೇನ್ಲಿ ಗೌರ್ಮೆಂಟ್ ಫಂಡಿಂಗ್ ಇಂದ ಫಿಫ್ಟೀನ್ ಲ್ಯಾಕ್ಸ್ ಬಂದಿದೆ. ಹೋಗಿದ್ದ ಹತ್ತು ಜನ, ಒಬ್ರೊಬ್ಬರಿಗೆ ಬರೀ ಫಿಫ್ಟಿ ತೌಸಂಡ್ ಪ್ಯಾಕೇಜ್ ಅಷ್ಟೇ ಇದ್ದಿದ್ದು. ಹತ್ತು ಜನ ಫಿಫ್ಟೀನ್ ಲ್ಯಾಕ್ಸ್, ಬಟ್ ಗೌರ್ಮೆಂಟ್ ಇಂದ ತಗೊಂಡಿರೋದು ಇವರು ಫಿಫ್ಟೀನ್ ಲ್ಯಾಕ್ಸ್. ನೋಡಕ್ ಹೋದ್ರೆ, ಲೆಕ್ಕಾಚಾರ ನೋಡಕ್ ಹೋದ್ರೆ ಒಂದು ಸಿಕ್ಸ್ ಲ್ಯಾಕ್ಸ್ ಅಷ್ಟೇ ಇವರು ಸ್ಪೆಂಡ್ ಮಾಡಿರ್ತಾರೆ ಅವ್ರಿಗೆ ಟಿಕೆಟ್ಸ್ಗೆ.
ಒಂದು ಸಿದ್ದಿ ಜನಾಂಗದವ್ರಿಗೆ ಬಿಡುಗಡೆ ಮಾಡಿದ್ದು, ಸಿದ್ದರಾಮಯ್ಯ ಸಾರು ಸೈನ್ ಹಾಕಿ ಅವ್ರಿಗೆ ಬಿಡುಗಡೆ ಮಾಡಿ ಅಂತ ಕೊಟ್ಟಿರುವಂತ ಪತ್ರ ಇದು.
ಅವ್ರದ್ದು ಅಕೌಂಟ್ಸ್ ಎಲ್ಲ ಚೆಕ್ ಮಾಡಿ, ಸ್ಟೇಟ್ಮೆಂಟ್ಸ್ ತಗೊಂಡು ಅದ್ರ ಮೇಲೆನೆ ಎಫ್ I R file ಮಾಡಿದ್ರು ಸರ್.
ಬೇಕಾದ್ರೆ ಐದು ಲಕ್ಷ ರೂಪಾಯಿ ಅವರು ಸ್ಯಾಂಕ್ಷನ್ ಆಗಿದೆ ಅಂತ ಕೊಟ್ಟಿರೋ ಲೆಟರ್ ಇದು. ನಿಮ್ಗೆಲ್ಲ ಕೊಟ್ಟಿದೀವಿ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ ಒಂದ್ಸಲಿ.
ಸೊ
ಇದನ್ನೇ ಅವರು ಮೀನಾಕ್ಷಿ ಅವರು ಹತ್ತು ಲಕ್ಷ ಯಾವ್ದೋ ಮಿನಿಸ್ಟರ್ ಹತ್ರ ತಗೊಂಡ್ಬಂದ್ಬಿಟ್ಟು ತಿನ್ಬಿಟ್ಟಿದ್ದಾರೆ ಅಂತ ಆ, ಯಾವ್ದೋ ಒಂದು ಅಲಿಗೇಷನ್ ಮಾಡ್ತಾ ಇದ್ದಾರೆ ಯೂಟ್ಯೂಬ್ಗಳಲ್ಲಿ ಕೂತ್ಕೊಂಡು.
ಅಲಿಗೇಷನ್ಸ್ ಮಾಡ್ತಾರೆ.
ಸೊ ಇದಕ್ಕೆ ದಾಖಲೆ ಏನಂದ್ರೆ ಅವರು ಅವ್ರ ಅಕೌಂಟ್ಗೆ ಕೊಟ್ಟಿರುವಂತ ದಾಖಲೆ ಇದು. ನಿಮ್ಮಲ್ಲೆಲ್ಲರ ಹತ್ರ ಇದೆ, ಬೇಕಾದ್ರೆ ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ.
ಗೌರ್ಮೆಂಟ್ ಇಂದ.
ಫಂಡಿಂಗ್ ಏನಕ್ಕೆ ತಗೊಂಡ್ರು ಇವರು? ಕನ್ನಡ ಹಬ್ಬ ಮಾಡ್ತೀವಿ ನಾವು, ಹಿಂಗೆ ಸಿಂಗಾಪುರ್ಗೆ ಹೋಗ್ತಿದೀವಿ, ನಮ್ ರೂಮ್ಸ್ ಬುಕ್ ಮಾಡ್ಬೇಕು, ಫ್ಲೈಟ್ ಬುಕ್ ಮಾಡ್ಬೇಕು, ಮತ್ತೆ ಅಲ್ಲಿ ಊಟ ಕೊಡಿಸ್ಬೇಕು ಅಂತಾನೆ ಗೌರ್ಮೆಂಟ್ ಇಂದ ಫಂಡಿಂಗ್ಸ್ ಬಂದಿರೋದು. ಊಟ ನಮಗೆ ಸ್ಪಾನ್ಸರ್ಶಿಪ್ ಬಂದಿರೋದು. ಮೂರು ದಿನ ಮೂರು ಟೈಮು ಎಷ್ಟ್ ದಿನ ನಾವು ಅಲ್ಲಿ ಇರ್ತೀವೋ ಅದು ಸ್ಪಾನ್ಸರ್ಶಿಪ್ ಬಂದು ಬಂದಿರೋದು.
ಶರತ್, ಪಾಯಿಂಟ್ಸ್ ಹಾಕ್ತಾ ಇದೆಯಾ?
ಎರಡ್ ದಿನ ಇವೆಂಟ್ ಅಲ್ಲಿ ಸಿಂಗಾಪುರ್ ಜನ ಅವ್ರನ್ನ ಕರ್ಕೊಂಡು ಹೋಗ್ತೀನಿ ಅಂತ ಫಿಫ್ಟೀನ್ ಲ್ಯಾಕ್ಸ್ ಬಂತು.
ನನ್ನ ಹೆಸರು ನಿಂದು? ಹದಿಮೂರು.
ಓಕೆ.
ಅವ್ರಿಗೆ ರೂಮ್ ಮಾಡಿದ್ ನಾನು, ಆ ರೂಮ್ ಪೇ ಮಾಡಿದ್ ನನ್ನ ಫ್ರೆಂಡ್.
ಸಿದ್ದಿ ಜನಾಂಗದ.
ಸಿದ್ದಿ ಜನಾಂಗಕ್ಕೆ. So where is the money ಅವ್ರಿಗೆ?
ಅವ್ರಿಗೆ ಪೇ ಮಾಡ್ಬೇಕಾಗಿತ್ತು, ಬಟ್ ಪೇ ಮಾಡಿ
ಟ್ರೋಫಿ ಎಲ್ಲ ಲಾಂಚ್ ಮಾಡಿದೆ.
ಬಂದಿಲ್ಲ.
ಇನ್ನೂ ಕೊಟ್ಟಿಲ್ಲ ಅವರು.
ಇನ್ನೂ ಕೊಟ್ಟಿಲ್ಲ.
ಅದೇನೆ ಕೇಸು, ಯಾ ಕೇಸ್ ಆಗಿ ಎಫ್ I R ಆಗಿದೆ.
ಪಾರ್ಷಲಿ ಕೊಟ್ಬಿಟ್ಟು ನನ್ ಆಕ್ಚುಲಿ ನನ್ನ ಫ್ರೆಂಡ್ ಪೇ ಮಾಡಿದ್ದು ಫೋರ್ ತೌಸಂಡ್ ಫೈವ್
ಹೌದು.
ಯಾವಾಗ event, ಯಾವಾಗಿದ್ದು ಈವೆಂಟ್ ಇದು?
hundred dollars ನನ್ನ ಫ್ರೆಂಡ್. ಲಾಸ್ಟ್ ಇಯರ್ ಆಗಿದ್ದು. ನಾವು ಒಂದ್ ವರ್ಷದಿಂದ ನಾವು ಫೈಟ್ ಮಾಡ್ತಾನೆ ಇದೀವಿ, ನಮ್ ದುಡ್ಡು ಕೊಟ್ಬಿಡಿ. ನಮ್ ದುಡ್ಡು ಕೊಟ್ಟಾದ್ಮೇಲೆ ನೀವು ಮೂರನೇದ್ ಮಾಡಿ, ನಾಲ್ಕನೇದ್ ಮಾಡಿ, we will not bother. ನಮಗೇನಂದ್ರೆ ನೀವು ಎರಡನೇದೇ ಇನ್ನೂ ಕಂಪ್ಲೀಟ್ ಮಾಡಿಲ್ಲ, ಮೂರನೇದ್ ನೀವು ಮಾಡ್ತಾ ಇರೋ ಉದ್ದೇಶ ಏನು? ಕನ್ನಡಕ್ಕೋಸ್ಕರ ಮಾಡ್ತೀನಿ ಅಂತಾರೆ. ಕನ್ನಡ ಉದ್ದೇಶ ಅಲ್ವೇ ಅಲ್ಲ ಇಲ್ಲಿ. ಇಲ್ಲಿರೋ ಎಲ್ರಿಗೂ ಏನಾದ್ರೂ ಒಂದು ಪ್ರೊಫೆಷನ್ ಅಂತ ಇರತ್ತೆ, ಹೌದಾ? We have everyone has bread and butter ಮಾಡೋದಕ್ಕೆ ನಮ್ಗೆ ಪ್ರೊಫೆಷನ್ ಅಂತ ಒಂದಿದೆ.
ಮೇಡಮ್, ಈಗ ಸರ್ಕಾರದಿಂದ ಹಣ ಬೇಡ.
ಲಾಸ್ಟ್ ಲಾಸ್ಟ್ ಇಯರ್ ಈ ವಿಶ್ವ ಕನ್ನಡ ಹಬ್ಬ ಸಿಂಗಾಪುರ್ ಹೋಗಕ್ ಮುಂಚೆನೆ ಚೆನ್ನೈಯಲ್ಲಿ ಒಂದು ಆಡಿಟರ್ ಮತ್ತೆ ಒಂದು ಲಾಯರ್
ಕೇಳಿ ನೋಡಮ್ಮ,
ಬೈಲ.
ಬೈಲಾ ಮಾಡ್ಸಿರೋದು. ಅವ್ರದ್ದು ನಮ್ಗೆ ಕಾಂಟ್ಯಾಕ್ಟ್ಸ್ ಇದೆ, ಡೀಟೇಲ್ಸ್ ಇದೆ.
ಸರಿ, ಬರ್ತೀನಿ.
ಬಟ್ ಏನಂದ್ರೆ ಅದ್ರಲ್ಲಿ ಇದೆ.
ಅದ್ರಲ್ಲಿ ಅದ್ರಲ್ಲಿ ಇದೆ ಸರ್, ನೋಡಿ ಸರ್.
ಅವ್ರು ಮಾಡ್ಸಿರೋದು ಲಾಸ್ಟ್ ಇಯರ್, ರಿಜಿಸ್ಟ್ರೇಷನ್ ಬೇರೆ ಮಾಡ್ಸಿದ್ದಾರೆ. So that is also a forgery.
ನಮಗೆ ನೀವು
ಯಾವತ್ತೂ ಅಗೇನ್ಸ್ಟ್ ಇಲ್ವೇ ಇಲ್ಲ, ಬರೀ ಇವ್ರಿಗೆ ಅಗೇನ್ಸ್ಟ್ ಅಷ್ಟೇ. ಮಿಸ್ಟರ್ ಡಾಕ್ಟರ್ ಶಿವಕುಮಾರ್ ಅಂತ ಹೇಳ್ಕೊತಾರೆ, ಒಂದು ಡಾಕ್ಟ್ರೇಟ್ ಇಲ್ಲ ಇವ್ರಿಗೆ, ಕಳ್ದೋಗಿದೆ ಅಂತ ಹೇಳ್ತಾರೆ. ಡಾಕ್ಟ್ರೇಟ್ ಯಾರು ಕಳ್ ಕಳ್ದಾಕ್ತಾರೆ ಸರ್? ಅದು ಇವಾಗ ಅರ್ಥ ಆಯ್ತು ನಮ್ಗೆ. ಕೋರ್ಟ್ ಅಲ್ಲಿ ಅವ್ರದ್ದು ಕೇಸ್ ನಡೀತಿತ್ತು ಸರ್. ಮನೆ ಓನ್ ಹೌಸ್ ನಮ್ಗೆಲ್ಲ ಹೇಳಿದ್ದು, ಅದು ನಮ್ ಓನ್ ಹೌಸ್ ಅಂತಾನೆ ಹೇಳ್ಕೊಂಡಿದ್ದು.
ಮೇಡಮ್, ಸಿಂಗಾಪುರದಲ್ಲಿ ಮತ್ತೆ.
ಎಜುಕೇಶನ್ ವುಮೆನ್ಗೆ ನಾನು ಫ್ರೀ ಡಿಸೈನಿಂಗ್ ಕೋರ್ಸ್ ಹೇಳ್ಕೊಡ್ತೀನಿ ಅಂತ ಆ, ಹೆಣ್ಮಕ್ಳನ್ನ ಕರ್ಸಿ ಒಂದ್ ನಾಲ್ಕು ದಿನ ಅವ್ರನ್ನ ಕರ್ಸಿ ಈ ಹೆಮ್ಮಿಂಗ್ ಮಾಡೋದು ಮತ್ತೆ ಬಟನ್ ಹಾಕೋದು, ಇದು ಮಾತ್ರ ಅಷ್ಟೇ ಅವ್ರಿಗೆ ಗೊತ್ತಿರೋದು. Basically, professionally I am a fashion designer, B S C in fashion designing and distinction holder ನಾನು. ಯಾರು ನಾಲ್ಕು ಜನನ ಮನೆಗೆ ಕರ್ಸಿ ಡಿಸೈನಿಂಗ್ ಹೇಳ್ಕೊಡೋ ಇದು ಅಲ್ವೇ ಅಲ್ಲ ಅದು. It is a professional course, degree ಮಾಡ್ಬೇಕು ಅದಕ್ಕೆ. ಬಟ್ ಇವರು ಒಂದು ಏನೋ ನಾಲ್ಕು ಜನ ಕರ್ಸಿ ನಾನು ಫ್ರೀ ಎಜುಕೇಶನ್ ಕೊಡ್ತಾ ಇದ್ದೀನಿ ಅಂತ ಒಂದ್ ಪ್ರಾಜೆಕ್ಟ್ ವರ್ಕ್ ಮಾಡಿ ಅದನ್ನ ಗೌರ್ಮೆಂಟ್ ಕೊಟ್ಟು ನಾನು ಫ್ರೀ ಆಗಿ ಮಷಿನ್ಸ್ ಕೊಟ್ಟಿದ್ದೀನಿ, ಫ್ರೀ ಮಹಿಳೆಯರಿಗೆ ನಾನು ಇಷ್ಟೊಂದು ಇದು ಮಾಡ್ತಾ ಇದ್ದೀನಿ, ಹೆಲ್ಪ್ ಮಾಡ್ತಾ ಇದ್ದೀನಿ ಅಂತ ಗೌರ್ಮೆಂಟ್ ಇಂದ nineteen lakhs five fifty thousand ಅನ್ಸುತ್ತೆ. I have to record sir, ಬೇಕಂದ್ರೆ ಅದನ್ನು ನಾನು ತೋರಿಸ್ತೀನಿ. ಪ್ರಾಜೆಕ್ಟ್ ಅಂತ ಯಾವುದೂ ಇಲ್ಲ, ಮನೆ ಓನ್ ಆಗಿಲ್ಲ, ಪ್ಲಸ್ ಎಲ್ಲ ಇವ್ರದ್ದು ಇಡೀ ಎಲ್ಲ ಚೀಟಿಂಗ್ ಯಾವ್ದ್ಯಾವ್ ಕೇಸ್ಗಳಿದೆಯೋ ಎಲ್ಲರೂ ನೋಡಿದ್ರು it will be own and only women. ಈಗ ಕೇಳುವಾಗ ಒನ್ ಲ್ಯಾಕ್ ಫಾರ್ಟಿ ತೌಸಂಡ್ ಏನೋ ಅವ್ರದ್ದು ಬ್ಯಾಲೆನ್ಸ್ ಇದೆ ನಮ್ಮ ಹತ್ರ. ಅದನ್ನ ಕೇಳಿದಾಗ ಇವ್ರು ಕೇಳಿದ್ರು, ನಮ್ ಡೈರೆಕ್ಟರ್ ಕೇಳಿದ್ರು, ಸರ್ ಆ ಹುಡ್ಗಿಗೆ ಯಾಕೆ ಆ ಹುಡ್ಗಿಗೆ ಯಾಕೆ ಸರ್ ಇನ್ನೂ ಕೊಡ್ದಿರಾ ಇದ್ರೆ it's small amount ಅಲ್ವಾ, ಕೊಟ್ಬಿಡ್ಬೋದಲ್ವಾ, ಫಂಡಿಂಗ್ ಇದೆ ಅಂದ್ರೆ ಅವ್ರನ್ನ ಸಿಂಗಾಪುರ್ ಕರ್ಕೊಂಡು ಹೋಗಿ ಬಂದಿದೀವಲ್ಲಮ್ಮ ಅಂತ ಅಂತ ಫಾರ್ಟಿ ತೌಸಂಡ್ ರುಪೀಸ್ ಪೆಂಡಿಂಗ್ ಇದೆ. ಆಮೇಲೆ we have
ಮಾಡ್ತೀನಿ ನಾನು, ಅವ್ರು ನನಗೆ ದುಡ್ಡು ಕೊಟ್ಟಿರಲ್ಲ. ಸೊ ಎಫ್ ಐ ಆರ್ ಮಾಡಿದ್ದಾದ್ಮೇಲೆ ಅವ್ರನ್ನ ಅರೆಸ್ಟ್ ಎಲ್ ಒ ಸಿ ಇದಾಗತ್ತೆ. ಯಾಕಂದ್ರೆ ಫೋರ್ ಟ್ವೆಂಟಿ ಕೇಸಲ್ಲಿ ಅವರು ಎಫ್ ಐ ಆರ್ ಮಾಡಿರ್ತಾರೆ ಪೊಲೀಸ್ ಸ್ಟೇಷನ್ ಅಲ್ಲಿ. ಎಲ್ಲ ನನ್ನ ಹತ್ರ ಡಾಕ್ಯುಮೆಂಟ್ ಎಲ್ಲ ನಾನು ಅವ್ರು ಸಬ್ಮಿಟ್ ಮಾಡಿನೇ, ಯಾಕಂದ್ರೆ ನಿಮ್ಗೂ ಎಲ್ಲಾನು ಒಂದು ಕಾಪಿ ಕೊಟ್ಟಿದ್ದೀನಿ, ಖಂಡಿತ ನೀವು ಅದನ್ನ ಚೆಕ್ ಮಾಡ್ಕೋಬಹುದು. ಸೊ ಅದನ್ನ ನೋಡ್ಬಿಟ್ಟು ಎಫ್ ಐ ಆರ್ ಮಾಡ್ಬಿಟ್ಟು ಎಲ್ ಒ ಸಿ ಇದನ್ನ ಮಾಡ್ತಾರೆ, ಲಾಕ್ಔಟ್ ಸರ್ಕ್ಯುಲರ್ ಅಂತ ಹೇಳ್ಬಿಟ್ಟು, ಲುಕ್ಔಟ್ ಸರ್ಕ್ಯುಲರ್ ಅಂತ ಹೇಳ್ಬಿಟ್ಟು ಇದ್ ಮಾಡ್ತಾರೆ.
ಲುಕ್ಔಟ್ ನೋಟಿಸ್ ಕೊಡ್ತಾರೆ. ಹಾಂ.
ಸೊ ಅದಾದ್ಮೇಲೆ ಅವರು ನಾವು ಎಫ್ ಐ ಆರ್ ಮಾಡಿದ್ದು, ನಾವು ನಾವು ಕಂಪ್ಲೇಂಟ್ ಮಾಡಿದ್ದು ಇಪ್ಪತ್ತೆಂಟು ಹತ್ತು ಅಕ್ಟೋಬರ್ ಅಲ್ಲಿ, ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವು ಇದನ್ನ ಮಾಡಿದ್ದು. ಅವ್ರು ಇವಾಗ ಇದ್ರಲ್ಲಿ ಕೂತ್ಕೊಂಡು ಅಲಿಗೇಷನ್ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ನನ್ನ ಮನೆ ಸಾಮಾನೆಲ್ಲ ಈಚೆ ಹಾಕಿದ್ಮೇಲೆ ಇವ್ರು ಹೋಗಿ ಎಫ್ ಐ ಆರ್ ಮಾಡಿದ್ದಾರೆ, ನನ್ನನ್ನ ತುಳಿಬೇಕು ಅಂತ ಅಂತ ಹೇಳ್ಬಿಟ್ಟು ಈ ಕೆಲವೊಂದು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಕೂತ್ಕೊಂಡು ನಮ್ಮನ್ನ ತೇಜೋವಧೆ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂದ್ರೆ ಆ ನಮ್ಗೆ ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ. ಅದ್ ಅದ್ ಅರ್ಥ ಕೂಡ ನನ್ಗೆ ದೇವರೊಳಗೆ ಗೊತ್ತಿಲ್ಲ, ನಾನು ಗೂಗಲ್ ಅಲ್ಲಿ ಹುಡುಕಿದ್ದೀನಿ ನಾನು ಅದ್ ಅರ್ಥ. ಅದೇನು sting operation ಅಂತೆ, ನಾನು ಸ್ಟಿಂಗ್ ಆಪರೇಷನ್ ಮಾಡ್ತೀನಂತೆ.
sting honey trap ಮಾಡ್ತೀವಿ, ಹನಿ ಟ್ರ್ಯಾಪ್ ಮಾಡ್ತೀವಿ,
ಮತ್ತೆ ನಂದು ಫೇಸ್ಬುಕ್ ಅಲ್ಲಿರೋ ಫೋಟೋಸ್ ಎಲ್ಲ ತಗೊಂಡು ಯೂಟ್ಯೂಬ್ ಅಲ್ಲೆಲ್ಲ ಡಿಸ್ಪ್ಲೇ ಮಾಡಿ, ವಿಡಿಯೋಸ್ ಎಲ್ಲ ಡಿಸ್ಪ್ಲೇ ಮಾಡಿ. ಸರ್, ಅವ್ರಿಗೆ ಒಂದ್ ವೇಳೆ ಕನ್ನಡ ಹೆಣ್ಮಕ್ಳ ಬಗ್ಗೆ ಅವ್ರಿಗೆ ಅಭಿಮಾನ ಇದ್ದಿದ್ರೆ ಅವ್ರ ಹತ್ರ ತೌಸಂಡ್ಸ್ ಫೋಟೋಸ್ ಇತ್ತು ಸರ್. ನಾವು ಸಿಂಗಾಪುರಲ್ಲಿ ಸಿಂಗಾಪುರಲ್ಲಿ ಈವೆಂಟ್ ಅಲ್ಲಿ ಸೀರೆಲ್ಲೇ ಸರ್ ಇದ್ದಿದ್ದು, ಸೀರೆಲ್ಲೇ ಇದ್ದಿದ್ದು.
ಇವೆಂಟ್ದೇ ಇತ್ತು.
ಮತ್ತೆ ನಾವು ಯಾರನ್ನೇ ಒಬ್ಬರನ್ನ ಮೀಟ್ ಮಾಡ್ಕೊ ಹೋಗ್ಬೇಕಂದ್ರೆ ಮಿನಿಸ್ಟರ್ಗಳಾಗಿರ್ಬೋದು, ಇನ್ನೊಬ್ಬರನ್ನ ಮತ್ತೊಬ್ಬರನ್ನ, ನಾವು ಸೀರೆಲ್ಲೇ ಹೋಗ್ತಾ ಇದ್ವಿ. ತುಂಬಾ ಫೋಟೋಸ್ ಇತ್ತು ಸರ್, ಅದನ್ನ ಮಾಡ್ಬೋದಾಗಿತ್ತು. ಆದ್ರೆ ಅವರ ಯೋಚನೆ ಅದಲ್ಲ, ಒಂಥರ
ಪರ್ಸನಲಿ ಟಾರ್ಗೆಟ್ ಮಾಡಿ
ಪರ್ಸನಲಿ ಟಾರ್ಗೆಟ್ ಮಾಡಿ ನಮ್ಮ ಫೇಸ್ಬುಕ್ ಗಳಿಂದೆಲ್ಲ ತಗೊಂಡು ಅದನ್ನ ಡಿಸ್ಪ್ಲೇ ಮಾಡಿದ್ದಾರೆ.
ಇವರು
ಯಾರು ಗೊತ್ತಿಲ್ಲ, ನಮ್ಮಂತವ್ರನ್ನ ಹಿಡಿತಾರೆ ಸರ್. ಇದಕ್ಕೆ ನಾನು ಸಾಕ್ಷಿಯಾಗಿ ಹೇಳ್ತೀನಿ, ಫಸ್ಟ್ ಅವ್ರ ಅವ್ರ ಜೊತೆ ಅವ್ರ ಇದಕ್ಕೆ ಹೋಗಿ, ಸರ್ ನಾನು ಕನ್ನಡ ಹಬ್ಬ ಮಾಡ್ತೀನಿ ಸರ್, ನನಗೂ ಇಷ್ಟ, ನಾನು ಕನ್ನಡದವಳು, ನಾನು ಕನ್ನಡದಲ್ಲಿ ಏನಾದ್ರು ಒಂದು ಇದು ಮಾಡ್ಬೇಕಂತ ಅಂತ ಹೇಳಿದಾಗ ಆ ಯಪ್ಪ ಫಸ್ಟ್ ಹೇಳಿದ ಒಂದೇ ಮಾತು, ಆ ನಾನು ಪ್ರಮಾಣ ಮಾಡಿ ಹೇಳ್ತೀನಿ ನೋಡಮ್ಮ, ನಾವು ಏಜ್ ಆಗಿರೋನೆಲ್ಲ ತಗೊಳ್ಳಲ್ಲಮ್ಮ ಅಂತ ಹೇಳಿದ್ರು. ಅದಕ್ಕೆ ನಾನು ಏಜ್ ಆಗಿರೋರ ಸರ್, ಏಜ್ ಆಗಿರೋರು ಕನ್ನಡ ಹಬ್ಬ ಮಾಡಬಾರ್ದಾ ಸರ್ ಅಂತ ಕೇಳಿದ್ವಿ, ಕೇಳಿದೆ ನಾನು. ಅದಕ್ಕೆ ಹಂಗಂತಲ್ಲ, ನಮ್ಮ ಕಮಿಟಿಲಿ ಒಪ್ಪಲ್ಲ ಅಂತಂದ್ರು. ಯಾರು ಸರ್ ಕಮಿಟಿ? ಅವ್ರ ಕಮಿಟಿಲಿ ಇರೋದು ಮೂರೇ ಜನ, ಒಬ್ರು ಇವರು, ಇನ್ನೊಬ್ರು ಯಾರೊಬ್ರು ಚೈತ್ರ ಅಂತ ಯಾರೋ ಒಬ್ರು, ಚೈತ್ರ ಅಂತಲ್ಲ, ಅವ್ರು ಏನೋ ಚೈತ್ರ ಸವಿತಾ ಸುರ್ವೆ ಅಂತ ಮೂರೇ ಜನ ಇರೋದು. ಇನ್ ಯಾವ ಕಮಿಟಿ ಇಟ್ಕೊಂಡಿದಾರೋ ಅಯ್ಯಪ್ಪ ನನಗೆ ಗೊತ್ತಿಲ್ಲ. ಸೊ ಹಾಗ ಆಗಲ್ಲ ಅಂತ ಹೇಳಿದ್ರು. ಆಮೇಲೆ ಕನ್ನಡ ಹಬ್ಬ ಮಾಡೋದಕ್ಕೆ ಯಾಕೆ ಸರ್ ಏಜ್ ಬೇಕು ಅಂದಾಗ, ಈ ಒಂದು ಕೆಲಸ ಮಾಡಿಮ್ಮ, ನೀವು ಯಾರ ಹತ್ರನೂ ನಮ್ಮ ಕಮಿಟಿ ಮುಂದೆ ಆಗಲಿ ಯಾರ ಹತ್ರನೂ ನಿಮ್ಮ ಏಜ್ ಹೇಳ್ಬೇಡಿ ಅಂತ ಅಂತ ಹೇಳಿದ್ರು. ಅಂದ್ರೆ ಈ ಇದು ಏನೋ ಆಫರ್ ಲೆಟರ್ ಕೊಡೋದಕ್ಕೆ ಇಪ್ಪತ್ತು ಸಾವಿರ, ಹನ್ನೊಂದು ಸಾವಿರ ಮೆಂಬರ್ಶಿಪ್ಗೆ ತಗೊಳ್ತಾರೆ. ಅದಾದ್ಮೇಲೆ ಆದೇಶ ಪತ್ರ ಕೊಡೋದಕ್ಕೆ ಎಪ್ಪತ್ತೈದು ಸಾವಿರ ಕೇಳ್ತಾರೆ. ಏನಕ್ಕೆ ಅಂದ್ರೆ ಸ್ಕ್ರೀನ್ ಎಲ್ಲ ಬರುತ್ತೆ, ಎಲ್ ಇ ಡಿ ಸ್ಕ್ರೀನು ಹೋಟೆಲಲ್ಲಿ ಮಾಡಬೇಕು, ಎಪ್ಪತ್ತೈದು ಸಾವಿರ ಕೊಡಿ ಅಂತ. ಇಲ್ಲ ಸರ್, ನನ್ನ ಕೈಲಿ ಆಗಲ್ಲ ಅಷ್ಟು ಕೊಡೋದಕ್ಕೆ, ಒಂದು ಕೆಲಸ ಮಾಡಿ ನೀವೇ ಕೊಟ್ಬಿಡಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಕರ್ನಾಟಕ ಪ್ರೆಸ್ ಏನು ಪ್ರೆಸ್ ಕ್ಲಬ್ ಕೌನ್ಸಿಲ್ ಇದಕ್ಕೆ ಅಧ್ಯಕ್ಷನಾಗಿ ಮಾಡ್ತಾರೆ ನನಗೆ. ಅದಾದ್ಮೇಲೆ ಸ್ಟಾರ್ಟ್ ಆಗುತ್ತೆ. ನಾನು ಸದ್ಗುರುಗಳನ್ನ ಯಾವ್ದೋ ಒಂದು ಮೂಲಗಳಿಂದ ನಾನು ಸದ್ಗುರುಗಳನ್ನ ಹೋಗಿ ಮೀಟ್ ಮಾಡಿ ನಾವು ಇವನ್ನೆಲ್ಲ ಕರ್ಕೊಂಡೋಗಿ ಕೇಳ್ತೀವಿ. ಅವರು ಒಪ್ಕೊಂಡಿರ್ತಾರೆ ಬರೋದಕ್ಕೆ ಸಿಂಗಾಪುರ್ ಈವೆಂಟ್ಗೆ. ಆಮೇಲೆ ಅಂದ್ರೆ ಸದ್ಗುರುಗಳು ಒಪ್ಕೊಂಡಿರಲ್ಲ, ಇವ್ರ ಥ್ರೂ ಹೋಗಿರ್ತೀವಿ. ಅದೇ ಗೋಪಾಲನ್ ಮಾಲ್ ಸರ್, ಪ್ರಭಾಕರ್ ಸರ್ ಅವ್ರ ಕಮಿಟಿ ಟ್ರಸ್ಟಿ ಅಂತೆ ಅವರು. ಸೊ ಅವ್ರನ್ನೋಗಿ ರಿಕ್ವೆಸ್ಟ್ ಮಾಡ್ಕೋತೀವಿ ನಾವು. ಅವಾಗ ಅವರು ಆಯ್ತು ನಾನು ಮಾತಾಡ್ತೀನಿ ಅಂತ ಹೇಳಿದ್ಮೇಲೆ ಕೊನೆಗೆ ಅದೇನಾಗುತ್ತೆ ಅಂದ್ರೆ ಇವ್ರದ್ದು ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಅನ್ನೋದು ಫೇಕ್ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಆಗಲ್ಲ, ಎಷ್ಟು ಸಲ ಸರ್ ಓಲಾ ದುಡ್ಡು ಹಾಕೊಂಡು ಎಷ್ಟು ಸಲ ಓಡಾಡಿದೀವಿ ಸರ್ ಅದು ಅಪಾಯಿಂಟ್ಮೆಂಟ್ ತಗೊಳಕ್ಕೆ ನಾವೆಲ್ಲಾನು. ಸೊ ಏನೂ ಆಗಲ್ಲ ಅಂದ್ಬಿಟ್ಟು ನನ್ನನ್ನು ಅವಾಯ್ಡ್ ಮಾಡ್ತಾರೆ. ಆ ಅವಾಯ್ಡ್ ಏನಕ್ಕೆ ಮಾಡ್ತಾರೆ ಅಂದ್ರೆ, ಆಮೇಲೆ ಈ ಚಿಕ್ಕ ಚಿಕ್ಕ ಹುಡುಗಿ ಬರ್ತಾರೆ ಆ ಸೇರ್ಕೊಳಕ್ಕೆ, ಅಂದ್ರೆ ಎಲ್ಲಾರ ಹೋದ್ರೆ ಅವ್ರನ್ನ ಕರ್ಕೊಂಡೋಗ ಸ್ಟಾರ್ಟ್ ಮಾಡ್ತಾರೆ, ನನ್ನನ್ನು ಫುಲ್ ಅವಾಯ್ಡ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ವಯಸ್ಸಾಗಿದೆ ನನಗೆ ಅಂತ ಹೇಳ್ಬಿಟ್ಟು ಚಿಕ್ಕ ಚಿಕ್ಕ ಹುಡುಗಿರ್ನ ಹಾಕೊಂಡು ಹೋಗ್ತಾರೆ. ಅವ್ರ ಅವ್ರ ಮೈಂಡ್ ಸೆಟ್ಟೇ ಕಚ್ಚಡವಾಗಿದೆ ಸರ್, ನಿಜವಾಗ್ಲೂ ಹೇಳ್ಬೇಕಂತಂದ್ರೆ. ಅದು ಯಾವ ಮೈಂಡ್ ಸೆಟ್ ಇಟ್ಕೊಂಡು ಇದು ಮಾಡ್ತಾರೋ ಗೊತ್ತಿಲ್ಲ. ಆ ಸೊ ಅವ್ರೇನಂತ ಹೇಳ್ತಾರೆ ಅಂದ್ರೆ, ಇವ್ರು ನಾವೆಲ್ಲ ಸರ್ ಎವಿಕ್ಷನ್ ಆರ್ಡರ್ ಬಂದಿರೋದು ಕೋರ್ಟ್ ಇಂದ, ನಾವು ಇವರು ಇವರೆಲ್ಲ ಹೋಗಿ ಸಾಮಾನು ಹೊರಗಡೆ ಹಾಕಕ್ಕಾಗತ್ತಾ? ಅಲ್ಲ, ನಾವು ಎವಿಕ್ಷನ್ ಬಂದಿರೋದು ಹಾಕೊಂಡು ನಮ್ಮ ಚಾರಿ ಚರಿತ್ರೆ ಬಗ್ಗೆ, ನಮ್ಮ ಚಾರಿತ್ರ್ಯ ವಧೆ ಮಾಡ್ಕೊಂಡು, ನಮ್ಮ ತೇಜ ವಧೆ ಮಾಡ್ಕೊಂಡು ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಿ ಇದನ್ ಮಾಡ್ತಾ ಇದ್ದಾರೆ ಸರ್.
ಮ್ಯಾಮ್ ಆಲ್ರೆಡಿ.
ಸರ್, ವಿಶ್ವ ಕನ್ನಡತಿಗೆ ಎಷ್ಟು ಮುಖ ಕಿವುಚ್ಕೊಂಡು ಇದರಲ್ಲಿ ಹೇಳಿದಾನೆ ಸರ್. ಇದು ವಿಶ್ವ ಕನ್ನಡತಿಗೆ ನಾನು ಹಾಕೊಂಡಿದ್ದ ಡ್ರೆಸ್ಸು ಸರ್. ಆ ಯಮ್ಮ ಎಷ್ಟು ಕೆಟ್ಟದಾಗಿ ಡ್ರೆಸ್ ಹಾಕೊಂಡಿದ್ರು, ಅಲ್ಲಿರೋ ಸಿಂಗಾಪುರಲ್ಲೆಲ್ಲಾನು ಬೈದ್ಬಿಟ್ರಂತೆ ಸರ್ ಅವನಿಗೆ ಕರೆದು ಬಿಟ್ಟು. ಮುಖ ನಾವೆಲ್ಲ ಮಾಡೋ ಅಂತ ಕೆಟ್ಟ ಕೆಲ್ಸಕ್ಕಿರ್ಬೋದು, ಅಥವಾ ಅವ್ನು ಮಾಡ್ತಾ ಇರೋ ದುರಾಚಾರ ಒಂಥರ ಇದಿರ್ಬೋದು, ಸರ್ಕಾರ ಸರ್ಕಾರಕ್ಕೆ ಮಾಡ್ತಾ ಇರೋ ಅನಾಚಾರ ವಿಚಾರ ಎಲ್ಲ.